ಮಾತಾಡೋನು. ಯಾಕಂತ ಕೇಳಿದ್ರೆ ಟೈಮ್ನು ಆಗ್ಯದ.
ಆಗ್ಯದ. ಹೌದು ಹೌದು.
ಹಾ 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 ಹಾ. ಚಾಲದ ಗಡಿ ಒಂದ್ ಅಲ್ಲಿ ಕೂತದ.
ಯಾನತ್ತ?
ಚಾಲ ಹೋಗೈತ, ನಾವೇನತ್ತ?
ಜನ. ಹಾ ಹಾ.
ನಾವೇನ್ ಹಂಗೆ ಅಂದಿಲ್ಲ.
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಏನಂತ ಹೇಳ್ತಾರಪ್ಪ?
ज्ञानी से ज्ञानी मिला तो दो बाता.
ಬಾತಾ.
कुत्ते से कुत्ते मिला तो दो दाता.
ದಾತ.
गधे से गधे मिला तो दो लाता ಅಂತ ಹೇಳ್ಯಾರ ಅವ್ರು.
ಲಾತಾ ಅಂತ ಹೇಳ್ಯಾರ ಅವ್ರು, ಲಾತಾ.
ಮನುಷ್ಯರು, ಶಾಣ್ಯರು, ಜ್ಞಾನಿಗಳು ಕೂಡಿದ್ರು ಅಂದ್ರೆ ಹೇಳುದು ಕೇಳುದು ಎರಡು ಮಾತಾಗ್ತಾವ.
ಹಿತನುಡಿಗಳಾಗ್ತಾವ ಅಂತ ಹೇಳ್ತಾರ.
ಆಗ್ತಾವ.
ಹೌದು. ಹಾ.
कुत्ते से कुत्ते मिला तो दो दाता.
ಹೌದು. ಹಿಂಗ್
ಆಚೆ ಕಡೆ ಓಣ್ಯಾನ ನಾಯಿ ಈಚೆ ಕಡೆ ಓಣಿಗೆ ಬತ್ತಂದ್ರ ಅದು ಜೀವಂತ ಹೋಗುತ್ತೈತೋ,
ಅದ್ರ ಹೆಣ ಹೋಗ್ತದೋ,
ಅದರ ಹೆಣ ಹೋಗುತ್ತೈತೋ ಭರವಸೆ ಇಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಇನ್ನ गधे से गधे मिला तो.
ಇದು ಹೆಂಗ್ರಿಪ್ಪ?
ಕತ್ತಿಗೆ ಜೋಡ ಬಂದ ಕತ್ತಿ ಕೂಡುತ್ತಂದ್ರೆ ಕಾಲ ಹಾರಿಸಿ ಅದು ಲತ್ತಿನ ಕೊಡ್ತೈತೆ ಕರೆ ಸುಖ ಅನ್ನೋದು ಆ ಕತ್ತಿ ಬಲ್ಲಿ
ಹಾ ಹಾ ಹಾ. ಕತ್ತಿಗಳ ಬಲ್ಲಿ ಸಿಗುದಿಲ್ರಿ.
ಸಿಗುದಿಲ್ಲ ಅಂತ ಹೇಳ್ಯಾರ.
ಹೌದ್ ಹೌದು.
ಬಹಳ ಮ್ಯಾಲಗಳು ಕೂಡ ಕಾರ್ಯಕ್ರಮ ಮಾಡ್ತೀವಿ.
ಮಾಡ್ತು.
ಸುಮ್ಮನೆ ಯಾನ್ರೆ ಹಂಗೊಂದ್ ಹಿಂಗೊಂದು ಮಾತುಗಳನ್ನ ಹೇಳಿ ಜನರಿಗೆ ಒಳ್ಳೆ ಸಂದೇಶ ಕೊಡ್ಲಾರ್ದೆ ಬರೋದಾಗ್ತದ.
ಹೇಳು. ಹಾ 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 ಹಾ.
ಇವತ್ತಿನ ದಿವಸ ನಮ್ಮ ತುಕಾರಾಮ ಮಹಾರಾಜರು ಬಹಳ ಅನುಭವದ ಮಾತುಗಳನ್ನು ಹೇಳಿದ್ರು ಪುಣ್ಯಾತ್ಮರ ತಮಗೆಲ್ಲರಿಗೂ.
ಹೌದು. ಮಹಾರಾಜ್ರು ಹೌದು ಹೌದು.
ಅನುಭವದ ಮಾತುಗಳನ್ನ ಹೇಳಿ ನಿಮ್ಮ ಎಲ್ಲರ ಮನಸ್ಸ ಗೆದ್ರು.
ಹೇಳಿ ಹಾ ಹಾ ಹಾ. ಗೆದ್ರು.
ಖರೆ ಎದರಾಗ ಗೆದ್ರು?
ಎದ್ರಾಗ ಗೆದ್ರಿಪ್ಪ?
ಬರೇ ಕೊಲ್ಲೆ ಹೊಡ್ಕೋತ ಹೋದ್ರ.
ಮ್ಯಾಗಿನು.
ಮ್ಯಾಗಿಂದ ಕೊಲ್ಲೆ ಹೇಳಿದ್ರ ಅವ್ರು ತಪ್ಪಿಲ್ಲ ಅವ್ರ ಕಡೆ.
ಹಾ ಹಾ.
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಮದಗೊಂಡ ಮುತ್ಯ ನಮಗೆ ಕೊನಿ ಸಾವಿರ ಅಂತ ಹೇಳ ಸಾವಿರ ಸಾವಿರ ರಾಟಿ ಬಿದ್ದದಂದ್ರು.
ಅಬ್ಬಬ್ಬಬ್ಬಬ್ಬ.
ಅವ್ರು ಯಾರು ಕೊನಿ ಸಾವಿರ ಯಾರು ಸಾವಿರಸ್ಕೊಂಡವ್ರು ಎಂತವ್ರು ದೇವ್ರಿಗೆ ಗೊತ್ತ, ಅವ್ರಿಗೆ ಗೊತ್ತ.
ಗುರ್ತಾ?
ನಮಗ ಮಾತ್ರ ಗುರುತಿಲ್ಲ.
ಹಾ, ಗೊತ್ತಿಲ್ಲ. ಹೌದ್ ಹೌದ್.
ತಾವೇ ಒಂದು ಮಾತು ಹೇಳಿದ್ರು ಪುಣ್ಯಾತ್ಮರು, ನಿಮ್ಗೆಲ್ಲರಿಗೂ ಗುರ್ತದ.
ಏನ್ ಹೇಳ್ಯಾರಪ್ಪ?
ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ.
ಇದ್ದ.
ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ.
ಇದ್ದ.
ಶ್ರೀಕೃಷ್ಣ ಪರಮಾತ್ಮನ ಗುರುವ ಸಾಂದೀಪ ಮುನಿ ಇದ್ದ.
ಹೌದು ಹೌದು, ಸಾಂದೀಪ ಮುನಿ.
ಆ ಸಾಂದೀಪ ಮುನಿ ಕೃಷ್ಣ ಪರಮಾತ್ಮನ ಗುರು ಇದ್ದ ಅಂತ ಹೇಳಿ ಇವ್ರಿಗೆ ಜಯ ಆಗ್ಯದಂತ ನೀವೇ ಹೇಳೋರು.
ಹಾ ಹಾ ಹಾ, ಸಾಂದೀಪ್ ಮುನಿ ಗುರು.
ಗುರು ಅದಾನಂತ ಹೇಳಿ.
ಹಾ, ಜಯ.
ಕೃಷ್ಣ ಪರಮಾತ್ಮ ಜಯ ಮಾಡ್ಕೊಂಡು ಬಂದಾನಂತ ಹೇಳೋರು ನೀವೇ.
ನೀವೇ. ಹಾ.
ಮತ್ತೆ ವಿಷಯ ಚಂದಗೆ ಮಾತಾಡ ಪರಸುವನವರು ನೀವೇ.
ನೀವೇ. ಹೆಂಗ್ರಿ ಇದು?
ಇಲ್ಲ.
ಅವರು ಒಳ್ಳೆಯವ್ರು ಅದಾರ. ಒಂದ್ ತುಸು ಗಡಬಡಕ್ ಬಿದ್ದಾರ.
ಅವಸರಕ್ಕೆ ಬಿದ್ದಾರ.
ಒಬ್ಬ ಮಾತಾಡ್ದಂದ್ರ, ಒಬ್ಬನೇ ಮಾತಾಡ್ದಂದ್ರ ವಿಷಯಕ್ಕೆ ಹತ್ತಿ ಮಾತು ನಡೀತದ.
ಹಾ, ದಾರಿ ಹಿಡಿತದ. ದಾರಿ ಹಿಡಿತದ.
ಮೂರ್ನಾಲ್ಕು ಮಂದಿ ಮಾತಾಡ್ಲಕತ್ತಂದ್ರ ವಿಷಯಕ್ಕೆ ಲೈನ್ ಹಿಡಿಯಂಗಿಲ್ಲ.
ಮೂರ್ನಾಲ್ಕು ಮಂದಿ ಮಾತಾಡೋದು ಹಂಗಾಕದ್ರಿ ಅದು.
ಮಹಾರಾಜನ ಮೇಲೆ ಒಬ್ಬನೇ ಬಿಟ್ಟನಂದ್ರ ವಿಷಯಕ್ಕೆ ಹತ್ತದ ಅದು.
ಹೌದು ಹೌದು, ನುಣ್ಣಗೆ ಮೇಟ್ ಹಚ್ತಾರ ಅದನ್ನ.
ಮತ್ತ ಅಂಶದಾಡ ನಡಬರಕ್ ಬಾಯಿ ಹಾಕವ, ಅಣ್ಣಪ್ಪಗೌಡ ನಡಬರಕ್ ಬಾಯಿ ಹಾಕವ, ಮಹಾರಾಜರು ಮಾತಾಡೋರು, ಇಸು ಮಂದಿ ಕೂಡಿ ಮಾತಾಡಕತ್ತಂದ್ರ ವಿಷಯ ಎಲ್ಲ ಹಾಳಾಗಿ ಹೋಗ್ತದ ಅದು.
ಹಾಕವ್ರು. ಹಾಕವ್ರು. ಮಾತಾಡೋರು. ಹೌದ್ ಹೌದ್ ಹೌದು, ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಹಾಕದ್ರಿ.
ಹೆಂಗ ಆಗ್ತದ ಗುರುತನ?
ಹೆಂಗ ಆಗ್ತದ್ರಿ?
12 ಮಂದಿ ಕೂಡಿ ಒಂದು ಕಟಿಂಗ್ ಮಾಡಿದ್ರೆ ತಲೆ ಸುದ್ದ ಆಗ್ತದನ್ರಿ?
ಹಂಗೆಂಗ್ ಸುದ್ದ ಆಗ್ತದ್ರಿ ಒಟ್ಟು?
ಒಬ್ಬ ನಾವು ಯಾರ ಕೈಯಾಗ ತಲೆ ಸಿಕ್ತಂದ್ರ ಸುದ್ದ ಆಗ್ತದ ಅದು.
12 ಮಂದಿ ಕೈ ಸಿಕ್ಕಿದ್ರ ಗಡ ಬತ್ ಹೊಕ್ಕದ್ರಿ ಒಟ್ಟು.
ಮತ್ತ 12 ಮಂದಿ ನಾವು ಯಾರು ಕೂಡಿ ಕಸಿದ್ರ ಆ ಕಡೆ ಈ ಕಡೆ ಕತ್ರಿ ತಗೊಂಡಿರ್ತಂದ್ರ ಅವ ಯಾಕಡೆ ಕತ್ತರಿಸ್ತಾರ, ಇವ ಯಾಕಡೆ ಕತ್ತರಿಸ್ತಾರ, ಅದು ತಲೆನೇ ಹಾಳು ಮಾಡಿ ಹೋಗ್ತಾರ.
ಯಾವನ ಕಾತ್ರಿ ಎಲ್ಲಿಗೆ ಹೋಗಿ ಹತ್ತದ ಗೊತ್ತಾಗೋದಿಲ್ಲ.
ಹಂಗ ಮಹಾರಾಜರ, ಇವತ್ತ ನೀವು ಈಸೂರು ಕೂಡಿ ವಿಷಯನೇ ಹಾಳು ಮಾಡಿದ್ರೆ ನನಗೆ ಹಾಳು ಮಾಡಿದ್ರೆ ನೀವು ಗಟ್ಟಿ ಬಿಟ್ಟಿ ಇಲ್ಲ.
ಹಾ, ನೀವ್ ಹೇಳ್ತೀರಿ. ಇನ್ನು ನನಗಂದಿಗಿಂದಾನ ಅವಸರ ಮಾಡ್ಯಾರ ಅವಸರ.
ಓ ನನಗಂದ ನೀವು ಅವಸರ ಮಾಡಿ ನನಗೆ ಬರ್ಲಾಕತ್ತೀರಿ.
ಹೌದು ಹೌದು, ಹಿಂಗ್ ಬರುದಿಲ್ಲ ಅದು.
ಹಿಂಗ ಬರೋದಿಲ್ಲ. ನಾ ಒಂದು ಮಾತು ಕೇಳ್ದ,
ಹಾ, ಯಾನತ್ರಿ?
ಈಗ ಕುಲ 18 ಜಾತಿ ಅದಾವ, ಎಲ್ಲಾ ಧರ್ಮದೊಳಗು ತೀರ್ಕೊತಾರ.
ಹಾ ಹಾ, ಹೌದು ಹೌದು, ತೀರ್ಕೋತಾರ.
ತೀರ್ಕೊಂಡ್ರಂದ್ರ ಅವರಿಗೆ ಗುರುಗಳು ಬಂದು ತಲೆ ಮೇಲೆ ಕಾಲಿಟ್ಟ ಮಂತ್ರ ನುಡಿದ್ರೆ ಮೋಕ್ಷಕ್ಕೆ ಹೋಗ್ತಾರ ಹಿಂಗ ಶಾಸ್ತ್ರ ಹೇಳ್ತದ.
ಹಾ ಹಾ, ಹೇಳ್ತದ.
ಹಿಂಗ ಶಿಷ್ಯ ಸಂಪ್ರದಾಯದವ್ರ ಶಿಷ್ಯರು ಯಾರು ಗುರುಗಳ ತಲೆ ಮೇಲೆ ಕಾಲಿಟ್ಟಾರ ಹೇಳ್ರಿ ಮಹಾರಾಜರ ಅಂದ್ಕೊಳ್ಳಿ ಹೇಳಿದ್ರ ಅವ್ರು.
ಅಂತ ಪರ್ಸು.
ಪರಸು ಇದನ್ನ ಎಲ್ಲಿಂದ ತಂದು ತಮಾನಿ ಅಂದ್ರ ಅವ್ರು ನನಗ.
ಹಾ
ಹಿಂದ ಕರೋನಾ ಬಂದದ, ಕರೋನಾ ಬಂದು ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ, ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ.
ಹಾ, ಸತ್ತು ಹೋಗ್ಯಾರ
ಅವ್ರೆಲ್ಲಾರ ತಲೆ ಮೇಲೆ JCB ಕೂತ, JCB ಯಾಕೆ ಗುರು ಅಂತ ನೋಡಿ.
ನೋಡ್
ನೀವು ದೊಡ್ಡವರು, ನಿಮ್ಮ ಬಾಯಾಗ ಇಂಥ ಮಾತ ಬರಬಾರ್ದು.
ದೊಡ್ಡವರು. ಹಾ ಹಾ, ಬರಬಾರ್ದು
ನಮ್ಮಂತ ಹುಡುಗರು ಬಾಯಾಗ ಬರ್ಬೇಕಾರೆ ಮಾತ, ನಿಮ್ಮಲ್ಲಿ ಇಂಥ ಮಾತು ಬರಬಾರ್ದು.
ಬರಬಾರ್ದ್ರಿ.
ಹಿಂದೆ ಕರೋನಾ ಬಂದಿತ್ತು, ಅವಾಗ JCB ಮುಚ್ಚಿ ತಲೆ ಮೇಲೆ
ಹಾ ಹಾ,
ಸೊಂಡಿ ಇಟ್ಟದ.
ಇಟ್ಟದ.
JCB ಗುರು ಅಂತ ಹೇಳಿ ಕೇಳ್ತೀರಿ.
ಹಾ ಹಾ ಹಾ, ಏನತ್ರಿ?
ಈಗ ನಿಮಗೆ ಕೇಳ್ತೀನ, ದಾರ್ಯಾಗ ಎಲ್ಲರ ಹೋಗುವ ಹೊತ್ತಿನಾಗ, ದಾರ್ಯಾಗ ಎಲ್ಲರ ಹೋಗುವ ಹೊತ್ತಿನಾಗ ಆಕ್ಸಿಡೆಂಟ್ ಆಗಿ ಒಂದ ತುಣುಕು ಅವನು ಎಲ್ಲೋ ಚುದ್ರ ಇಲ್ಲಾರ್ದೆ ಸತ್ತು ಹೋಗ್ತಾನವ.
ಹೋಗು ಹೊತ್ನ್ಯಾಗ ಹಾಗೆ ಅಂತವ್ರು ಇದ್ದಾರ.
ಏನ್ರಿ ಮಹಾರಾಜ್ರ ಹಿಂಗ್ಯಾಂಗ ಮಾತಾಡತ್ತೀರಿ ನೀವು?
ಹಾ, ದಾರಿ ತಪ್ಪಿ ಮಾತಾಡ್ಬೇಡ್ರಿ.
ಅದನ್ನ ಬಿಡ್ರಿ, ನೀವು ಅದಕ್ಕೆ ಕರೋನಾ ತಂದು ಹೋಲಿಸಿರಿ, ಅದನ್ನು ಬೇಡ.
ಹಾ ಹಾ, ಬೇಡ.
ಈಗ ನಿಮಗ್ ಕೇಳ್ತೀನಿ, ಈ ಮೇಕ್ಳಿ ಗ್ರಾಮದಾಗೆ ಸಾಕಷ್ಟು ಗುಡಿಗಳು ಅದಾವ, ಸಾಕಷ್ಟು ಗುಡಿಗಳ ಕಟ್ಟಿರಿ ನೀವೆಲ್ಲರೂ ಕೂಡ್ಕೊಂಡು ಪುಣ್ಯಾತ್ಮರು ಪಟ್ಟಿ ಕೊಟ್ಟು ದೇವ್ರ ಜಾಗರಣೆ ಮಾಡ್ಬೇಕಂತ ಹೇಳಿ ನಿಮ್ಮ ಊರಾಗ ನೀವು ಸಾಕಷ್ಟು ಗುಡಿಗಳು ಕಟ್ಟಿರಿ,
ಹಾ ಹಾ, ಹೌದು ಹೌದು. ಹಾ ಹಾ, ಹೌದು ಹೌದು, ದೇವ್ರ ಗುರುಗಳು ಸಾಕಷ್ಟು ಅದಾವು.
ಸಾಕಷ್ಟು ದೇವ್ರ ಗುಡಿಗಳು ಕಟ್ಟಿರಿ.
ಹೌದು,
ಆ ಗುಡಿ ಮೇಲೆ ಕಳಸ ಇಡಬೇಕಾದ್ರ ಏನ ಗುರುಗಳು ಬಂದು ಕಳಸ ಇಡ್ತಾರ, ಶಿಶು ಮಕ್ಕಳು ಬಂದು ಕಳಸ ಇಡ್ತಾರ್ರಿ?
ಇಡಬೇಕಾದ್ರ ಹೇಳ್ರಿ.
ಯಾನು ಮಾತಾಡಕತ್ತಾರೋ ಯಾನು ಸುದ್ದು.
ಹಾ, ತಿಳಿಯಲ್ದಂಗ.
ಮತ್ತ ನನಗತ್ತಾರ ದಿನ ಟೀಕೆ ಮಾತಾಡ್ತಿದ್ದ, ಇವತ್ತು ಹಿಂಗ್ಯಾಗ ಮಾತಾಡಕತ್ತಾನ?
ಹಾ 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 ಹಾ.
ನಾ ಲೈನ್ ಹಿಡ್ದೆ ಮಾತಾಡತ್ತೀರಿ ಕರೆ ಶಿಷ್ಯನ ಬದ್ದಲ್ದಾಗ ನೀವು ವಿಷಯನೇ ಮಾತಾಡಕ್ ತಯಾರಿಲ್ಲ. ಮುಂದ ನಾ ಎಲ್ಲಿ ಮಾತಾಡ್ತಿರ್ತೀನಿ ಅಲ್ಲೇ ಓಡಿ ಬರ್ತಾರ.
ಹೌದು ಹೌದು. ಹಾ,
ಹೊರಗೆ ಬಿಟ್ಟು ಆ ವಿಷಯ ಬಿಟ್ಟು ಮಾತಾಡಕ್ಕೆ ತಯಾರಿಲ್ಲ.
ಸ್ವಲ್ಪ ಬರ್ರಿ ಕೇಂದ್ರದಾಗ, ಬರ್ರಿ ಕೇಂದ್ರದಾಗ.
ಏ ಕೇಂದ್ರ ಯಾ ಕೇಂದ್ರ ಯಾವ ಎಲ್ಲ ಇಲ್ಲೇ ಹೋಗುದು.
ಹಾ ಹಾ ಹಾ.
ಯಾವಾಗ ಕೇಂದ್ರ ನೀ ಬಾಳ ಮಾತಾಡೋದು ಅಂಶದಂಡಕ್ಕಿಂತ ಹುಚ್ಚ ರೀತಿ ಮಾತಾಡ್ಬೇಕಾಗ್ತದೆ.
ಹೌದು ಹೌದು
ಸುಮ್ಮ ನಾವು ಎಷ್ಟು ಮಾತಾಡಬೇಕಾಗಿದೆ ಅಷ್ಟೇ ಮಾತಾಡಬೇಕಾಗ್ಯದ.
ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಒಂದು ಗುರು ಇನ್ನೊಂದು ಶಿಷ್ಯ ಸಂಪ್ರದಾಯದ.
ಹಾ ಹಾ. ಗುರು ಶಿಷ್ಯ. ಹೌದು.
ಆ ಗುರು ಶಿಷ್ಯರು ಹೆಂಗದಾರಪ್ಪ ಅಂತ ಕೇಳಿದ್ರೆ, ಒಂದು ನಾಣ್ಯದ ಎರಡು ಮುಖಗಳದಾವ.
ಹೆಂಗದಾರಪ್ಪ? ಹಾ ಹಾ. ಒಂದು ನಾಣ್ಯದೊಳಗೆ ಎರಡು ಮುಖ.
ಒಂದು ನಾಣ್ಯದಾಗ ಎರಡು ಮುಖಗಳದಾವ.
ಹೌದು.
ಅವ್ರು ಹೇಳಿದ ಮಾತೇ ಅದ.
ಹಾ ಹಾ.
ಇಲ್ಲಿ ಎಲ್ಲಾ ಕೂತವ್ರ ಕೈಲಿ ಮಾತು ಹೂ ಅನಿಸಿ ವಿಷಯಕ್ಕೆ ಇರ ಮಿಟ್ಟೆ ಬಿಡೋದಿನಿ.
ಅನಿಸಿ ಹೌದು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಗುರು ಮತ್ತು ಶಿಷ್ಯ, ಗುರು ಮತ್ತು ಶಿಷ್ಯ ಅಂತಕ್ಕಂಥ ಶಬ್ದ ಏಕಕಾಲಕ್ಕೆ ಹುಟ್ಟ್ಯಾವ ಅಂತ ಹೇಳಿ ನೀವೆಲ್ಲರೂ ಕೇಳಿರಿ.
ಶಿಷ್ಯ. ಕೇಳಿರಿ ಕೇಳಿರಿ.
ಇದಕ್ಕೊಂದು ಉದಾಹರಣೆಯನ್ನು ಕೊಟ್ರವರು.
ಏನಂತ ಕೊಟ್ರು?
ಏನು ಉದಾಹರಣೆ ಕೊಟ್ಟರು?
ಹಾ.
ಮೇಕ್ಳಿ ಗ್ರಾಮದಾಗ ಒಂದು ಓಣ್ಯಾಗ ಹುಡುಗದ, ಏನೋ ಒಂದು ಓಣ್ಯಾಗ ಹುಡುಗಿ ಅದ.
ಹುಡುಗದ, ಹುಡುಗಿ ಅದ.
ಆ ಹುಡುಗ ಹುಡುಗಿ ಎರಡೂ ಬೆಳೆದ 25 ವಯಸ್ಸಕ್ಕೆ ಬಂದು ಅವಕ್ಕ ಲಗ್ನ ಮಾಡ್ಲಾಕ ಹಸಿ ಜಗಲಿ ಮೇಲೆ ಕುಂದರ್ಸಿದ್ರು.
ಹಾ ಹಾ. ಕುಂದರ್ಸಿದ್ರು.
ಹಸಿ ಜಗಲಿ ಮೇಲೆ ಕುಂದರ್ಸಿ ಅವಕ್ಕ ಲಗ್ನ ಮಾಡಿದ್ರು.
ಕುಂದರ್ಸಿ ಹಾ.
ಅವಾಗ ಅವ್ರು ಏನಾದ್ರು ಅಂದ್ರ ಸತಿ ಮತ್ತು ಪತಿ.
ಪತಿ. ಹೌದು.
ಹೇಳ್ಯಾರಿಲ್ರಿ ಇದನ್ನ, ನಿಮ್ಗೆ ನೆನಪಿರ್ಬೇಕ?
ಹೇಳ.
ಎರಡು ಹಸಿ ಜಗಲಿ ಮೇಲೆ ಕುಂದ್ರಿಸಿ ತಾಳಿ ಕಟ್ಟದಾಕರ ಸತಿ ಮತ್ತು ಪತಿ ಆಗ್ತಾರ ಅಂತ ಹೇಳ್ಯಾರ.
ಹಾ. ಹೌದು ಹೌದು.
ಇದನ್ನ ಯಾಕೆ ಹೋಲಿಕೆ ಮಾಡಿ ಹೇಳ್ಯಾರಂದ್ರ, ಹೆಂಗ ಹುಡುಗ ಹುಡುಗಿನ ತಂದ ಹಸಿ ಜಗಲಿ ಮೇಲೆ ಹಸಿ ಹಂದರದಾಗ ಕುಂದ್ರಸೋದು ಕೂಡಲೇನೆ ಹೆಂಗ ಸತಿ ಪತಿ ಆಗ್ತಾರ ನೋಡ, ಹಂಗೆ ಗುರು ಮತ್ತು ಶಿಷ್ಯ ಏಕಕಾಲಕ್ಕೆ ಹುಟ್ಟ್ಯಾರ ಅಂತ ಹೇಳ್ಯಾರ.
ಯಾಕೆ ಮಾಡ್ಯಾರಪ್ಪ? ಹಾ. ಆಗ್ತಾರ ನೋಡ.
ನೀವೆಲ್ಲರೂ ಕೇಳಿರಿ.
ಹೌದು ಹೌದು.
ಇದು ಲಾಸ್ಟ್ ಫೈನಲ್ ಮಾತು ಕೇಳ್ತೀನಿ.
ಹಾ ಹಾ.
ಗುರು ಅಂದ್ರ ಗಂಡ,
ಗಂಡ.
ಗುರು ಅಂದ್ರ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹಾ ಹಾ. ಹೌದು ಹೌದು.
ನೀವು ಹೇಳಿದ ಮಾತನ್ನ ಜನಕ್ಕೂ ಅದು ಗುರ್ತದ.
ಗೊತ್ತದ.
ಗುರು ಅಂದ್ರೆ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹೌದು.
ನಿಮಗೆಲ್ಲರಿಗೂ ಹಿರಿಯರಿಗೆ ಕೇಳ್ತೇನೆ ನಾನು, ಶಿಷ್ಯನ ಕಾಲ ಗುರು ಹಿಡಿತಾನೋ ಏನ ಗುರುವಿನ ಕಾಲ ಶಿಷ್ಯ ಹಿಡಿತಾನ?
ಹಾ ಹಾ ಹಾ. ಹಾ ಹಾ. ಬೇಕಲ್ಲ.
ನಮ್ಮ ಗುರುಗಳ ಅಂತ ಹೇಳಿ ಗುರುವಿನ ಕಾಲ ಶಿಷ್ಯ ನಮಸ್ಕಾರ ಮಾಡ್ತಾರಂದ್ರ ಮಂಗಳಾರತಿ ನಾ ಮಾಡ್ತೇನೋ.
ಹೇಳಿ ಹಾ. ಹೌದು
ಇಲ್ಲ ಪರಸು ಮಾಡ್ತಾರ ಗುರುಗಳ ಕಾಲ ಶಿಷ್ಯನ ಬೀಳುದಿಲ್ಲ, ಶಿಷ್ಯನ ಕಾಲ ಗುರು ಬೀಳ್ತಾರಂದ್ರ ಮಂಗಳಾರತಿ ಮಹಾರಾಜ ಮಾಡಿ ಇವತ್ತು ಯಾಕ್ರಿ?
ಹೌದು ಹೌದು.
ಹಾ, ಮತ್ತೆ ಯಾನು ಮಾತಾಡ್ತಾರೋ ಯಾನು ಸುದ್ದು?
ಹಾ ಹಾ.
16 ಮಂದಿ ಕೂಡಿ 16 ನಮನಿ ಮಾತಾಡಿ ಎಲ್ಲೆಲ್ಲಿ ಮಾತಾಡ್ತಾರೋ ಎಲ್ಲೆಲ್ಲಿ ಇನ್ನ ನಾತಿಟ್ಟು ಕದ್ದಿ ಕಟ್ತೀವಿ, ಮತ್ತೊಬ್ರು ಇವ್ರು ಕೂಡ ಮಾತಾಡೋಲ್ಲ ಹಾಗೆ ನನಗೆ.
ಹೌದು ಹೌದು. ಹೌದು ಹೌದು.
ಹಾ, ಇರ್ಲಿ ಪುಣ್ಯಾತ್ಮರೇ, ಗುರುನಾಥ ನಾವು ಜಗತ್ತದಾಗ ದೊಡ್ಡ ಹೋದಾನ.
ಹಾ ಹಾ. ದೊಡ್ಡವದಾನ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ತಮಗೆಲ್ಲರಿಗೆ ಜೀವನದಾಗ ಒಂದು ಮಾತು ನೆನಪಿರ್ಬೇಕು. ಇದೊಂದು ಮಾತು ಹೇಳ್ತೀರಿ, ಇದೊಂದು ಮಾತು ಕೇಳಿ ಎಲ್ಲರೂ ಆನಂದ ಆಗ್ರಿ.
ಹೇಳಿ ಹೌದು.
ನಾವು ಅವ್ರಗತ್ತೆ ಯಾವಾದರೆ ಒಂದ ಕಾಗಿ ಗುಬ್ಬಿ ಕಟ್ಟಿ ಹೇಳಿ ಹೋಗುದಿಲ್ಲ.
ಹಾ ಹೋಗುದಿಲ್ಲ.
ತಮಗೆಲ್ಲರಿಗೆ ನೆನಪಿರ್ಬೇಕ, 1000 ವರ್ಷ ಇದ್ರ ಸಾವು ತಪ್ಪುವುದಿಲ್ಲ, 100 ವರ್ಷ ಇದ್ರ ಅಣ್ಣ ತಮ್ಮ ಬ್ಯಾರೆ ಆಗುದು ತಪ್ಪುವುದಿಲ್ಲ.
ಅನ್ನಭಾವ ಬರ್ಬೇಕು, ತಪ್ಪುದಿಲ್ಲ.
ಪುಣ್ಯಾತ್ಮರೇ, ನಿಮಗೆಲ್ಲರಿಗೆ ಈ ಮಾತು ನೆನಪಿರ್ಬೇಕ.
ಹಾ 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 ಯಾಕೆ ಹೇಳಿದ್ರಿ?
ಯಾಕೆ ಈ ಮಾತು ಹೇಳೋದು ಅಂತ ಕೇಳಿದ್ರೆ, ತಾಯಿ ಬಡತನ ಪರಿಸ್ಥಿತಿ ಇತ್ತ.
ಹೌದು,
ಒಂದು 8 ವರ್ಷದ ಕೂಸಿತ್ತು, ಒಂದು 4 ವರ್ಷದ ಮಗ ಇದ್ರು.
ಇದ್ರು ತಂದೆ ತೀರ್ಕೊಂಡು ಹೋದ.
ಗಂಡ ತೀರ್ಕೊಂಡಿದ್ದ. ಒಂದು 8 ವರ್ಷದ ಹುಡುಗಿತ್ತು, ಒಂದು 4 ವರ್ಷದ ಹುಡುಗಿತ್ತು.
ಹಾ ಹಾ
ಸಾವುಕಾರ ಮನ್ಯಾಗ ಜೀತಾನಿತ್ತು. ತಾಯಿ 2 ಮಕ್ಕಳಿಗೆ ಜ್ವಾಕ ಮಾಡ್ತಿದ್ರು.
ಹೌದು ಹೌದು.
ಅವಾಗ ಅನಾರೋಗ್ಯದಿಂದ ತಾಯಿ ಪ್ರಾಣ ಬಿಡುವಂತ ಸಮಯ ಬತ್ತು.
ಹಾ ಹಾ
ಪುಣ್ಯಾತ್ಮರು ಎಲ್ಲರಿಗೆ ಲಕ್ಷ್ಯ ಇರ್ಬೇಕ.
ಹೌದು.
ತಾಯಿ ಪ್ರಾಣ ಬಿಡುವಂತ ಸಮಯ ಬತ್ತು.
ಗೊತ್ತು.
ಅವಾಗ ಹಿರಿ ಮಗನ ಕರೆದು ತಾಯಿ ಕೇಳ್ತಾಳ, ಮಗ, ನಿಮ್ಮ ಅಪ್ಪ ಆಗಲಿ ಹೋಗ್ಯಾನ, ನನಗೂ ಅನಾರೋಗ್ಯದಿಂದ ನಾನು ಇನ್ನು ನಿಮ್ಮನ್ನ ಅಗಲುವಂತ ಪಾಳೆ ಬಂದದ.
ಕರೆದು ವಚನ ತಗೋತಾಳ. ಹಾ ಹಾ ಹೋಗ್ಯಾನ, ಬಂದದ ಮಗ.
ಹಿರಿಯ ಮಗನ ಕರೆದ ತಾಯಿ ಕೇಳ್ತಾಳ, ಮಗ ನನ್ನನ್ನು ಮಾತದ ನಡೆಸಿಕೊಡ್ತೀರಂತ ಕೇಳಿದಳು ತಾಯಿ.
ಹಾ ಹಾ ಏನ್ ಹೇಳಿದ್ರಿ ಮಗ?
ಅವಾಗ ಹಿರಿಯ ಮಗ ಅಂದ, ಯವ್ವ ನೀ ಏನ್ ಹೇಳ್ತಿ ಹೇಳ, ನಾ ನಡೆಸಿಕೊಡ್ತೀನಿ ಅಂದ.
ಹಾ ಹೌದು ಹೌದು.
ಅವಾಗ ತಾಯಿ ಅಂತಾಳ, ಮಗ ನೀವು ಇಬ್ರು ಪರದೇಶಿ ಮಕ್ಕಳದಿರಿ, ನಿನಗೆ ಎಷ್ಟು ಕಷ್ಟ ಬರ್ತದ ಬರ್ಲಿ, ನಿನಗೆ ಎಷ್ಟು ತ್ರಾಸ ಬರ್ತದ ಬರ್ಲಿ, ನಿನಗೆ ಬಂದಿರ್ತಕ್ಕಂತ ತ್ರಾಸ, ನಿನಗೆ ಬಂದಿರ್ತಕ್ಕಂತ ಕಷ್ಟ ನಿನ್ನ ತಮ್ಮಗ ಒಟ್ಟ ಕುಡಿದ್ರು ತಿಳ್ಕೊಂಡು ಕೈ ಮೇಲೆ ಕೈ ಹಾಕಿ ವಚನ ಕೊಡುವ ಮಗ ಅಂದಳ ತಾಯಿ.
ಏನಂತಾಳ್ರಿ? ಹಾ ಅದಿರಿ, ಬರ್ಲಿ ಬರ್ಲಿ, ಕಷ್ಟ ಹಿರಿಯ ಮಗ್ಗ.
ಅವಾಗ ಹಿರಿ ಮಗ, ನನ್ನ ತಾಯಿ ನನಗೆ ಹಿಂಗೆ ಕೇಳಲ್ಲ ತಿಳ್ಕೊಂಡು ತಾಯಿ ಕೈ ಮೇಲೆ ಕೈ ಹಾಕಿ ಹಿರಿಯ ಮಗ ವಚನ ಕೊಟ್ಟ, ಎಂತ ತ್ರಾಸ ಬಂದ್ರು ನನ್ನ ತಮ್ಮಗೆ ತ್ರಾಸ ಕೊಡುದಿಲ್ಲ ತಾಯಿ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ ಪುಣ್ಯಾತ್ಮರೇ.
ಹಾ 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 ಹೌದು.
ಅವಾಗ ತಾಯಿ ಜೀವ ಬಿಟ್ಲು.
ಹಾ ಬಿಟ್ಟಳು ಜೀವ.
ತಾಯಿ ಜೀವ ಬಿಟ್ಲು.
ಹೌದು.
ಅಣ್ಣ ತಿಳ್ಕೊಂಡ, ನನ್ನ ತಾಯಿ ಹೇಳ, ನಿನಗೆ ಎಷ್ಟು ಕಷ್ಟ ಬರ್ತದ ಬರ್ಲಿಕ್ಕೆ ನಿಮ್ಮ ತಮ್ಮಗೆ ಕಷ್ಟ ಕೊಡಬೇಡ ಅಂದಾಳ.
ಹಾ ಹೇಳ್ಯಾಳ. ಹೌದು
ನಾನೇ ಸಾಹುಕಾರ ಮನ್ಯಾಗ ಜೀತ ಇರಬೇಕು, ನನ್ನ ತಮ್ಮನ ಸಾಲಿ ಕಲಿಸಬೇಕು ಅನ್ನೋ ಭಾವ ಅಣ್ಣನ ಬಳಿ ಹುಟ್ಟಿತು.
ಹೌದು ಹೌದು.
ಅವಾಗ ಅಣ್ಣ ಸಾಹುಕಾರ ಮನೆ ಒಳಗೆ ಜೀತ ನಿತ್ತ.
ಹಾ ಗೊತ್ತಾ?
ಜೀತ ನಿತ್ತು ತಮ್ಮಗೆ ಸಾಲಿ ಕಲಿಸ್ಲಕ್ಕ ಚಲೋ ಮಾಡ್ದ ಪುಣ್ಯಾತ್ಮರೇ.
ಹೌದು ಹೌದು
ಆ ಸಾಹುಕಾರ ಮನ್ಯಾಗ ದುಡ್ದಿರ್ತಕ್ಕಂತ ಜೀತ ತಂದು ಸಾಲಿ ಫೀ ಕಟ್ಟವ, ತಮ್ಮನ ಸಂರಕ್ಷಣೆ ಮಾಡಿ ಸಾಲಿ ಕಲಿಸ್ಲಕ್ಕ ಚಲೋ ಮಾಡ್ದ.
ಹೌದು.
ಅವಾಗ ಆ ಸಾಹುಕಾರ ಮನೆ ಒಳಗೆ ದುಡಿಯಂತ ಸಮಯದೊಳಗೆ ಸಾಹುಕಾರಗೆ ಬಹಳ ಇವನ ಮೇಲೆ ಪ್ರೇಮ ಇಟ್ಟು ಒಂದು ಹೆಣ್ಣು ತೆಗೆದ ಅಣ್ಣಗೆ ಲಗ್ನ ಮಾಡಿದ್ರು.
ಹಾ ಹಾ ಮಾಡಿದ್ರು.
ಅವಾಗ ಮನ್ಯಾಗ ಅಣ್ಣನು 4 ಮಂದಿ ಮಕ್ಕಳಾದವು.
ಹಾ ಹಾ ಹೌದು.
ಅಣ್ಣನು 4 ಮಂದಿ ಮಕ್ಕಳದು.
ಹಾ
ಅಟ್ರ ಒಳಗೆ ಏನಾಯ್ತಪ್ಪ ಅಂತ ಕೇಳಿದ್ರೆ, ತಮ್ಮಗ ನೌಕರಿ ಬರುವಂತ ಟೈಮ್ ಬತ್ತು.
ಅಟ್ಟು ಶಾಣೆನೇ ಆದ ತಮ್ಮ.
ತಮ್ಮ ಶಾಣೆ ಇದ್ದ, ನೌಕರಿ ಬರುವಂತ ಟೈಮ್ ಬತ್ತು.
ಹೌದು
ಅವಾಗ ನೌಕರಿ ಹಿಡಿಬೇಕಂದ್ರೆ ಸುಮ್ಮನೆ ನೌಕರಿ ಅವನಿಗೆ ಸಿಗುದಿಲ್ಲ.
ಹೌದು ಹೌದು.
ಏನ್ ಮಾಡ್ಬೇಕು?
ಹಾ
ಲಂಚ ಅನ್ನೋದು ಅವನಿಗೆ ಕಾಡ್ಲಕತ್ತಿತ್ತ.
ಹೌದು ಹೌದು.
10 ಲಕ್ಷ ರೊಕ್ಕ ತುಂಬಿದ್ರೆ ನೌಕರಿ ಬರ್ತದೆ, ಇರ್ಲಿಕ್ಕಂದ್ರೆ ನೌಕರಿ ಬರೋದಿಲ್ಲ ತಿಳ್ಕೊಂಡು ತಮ್ಮ ಓಡಿ ಬಂದು ಅಣ್ಣನ ಮುಂದೆ ನಿಂತು ಹೇಳ್ದ, ಅಣ್ಣ, ನನಗಿದೊಂದು ಚಾನ್ಸ್ ಸಿಕ್ಕದ.
ಹಾ ಸಿಕ್ಕದ.
10 ಲಕ್ಷ ಕೊಟ್ರೆ ನನಗೆ ನೌಕರಿ ಬರ್ತದೋ ಅಣ್ಣ ಅಂದ ತಮ್ಮ.
ಹೌದು.
ಅವಾಗ ಅಣ್ಣ ತಾನ.
ಏನಂದರಿ?
ತಮ್ಮ, ನಿನಗೆ ನೌಕರಿ ಬರುದಾದ್ರೆ ನಾ 10 ಲಕ್ಷ ಸಾಲ ತೆಗೆದು ಕೊಡ್ತೀನಿ ತಿಳ್ಕೊಂಡು ಊರಾಗಿ ಗೌಡ್ರ ಬಲ್ಲಿ ಕುಲಕರ್ಣರ ಬಲ್ಲಿ ಹೋಗಿ ಲಕ್ಷಾನುಗಟ್ಲೆ ಸಾಲ ಮಾಡ್ತಾರೆ ಪುಣ್ಯಾತ್ಮರೇ. ಅಣ್ಣ ಲಕ್ಷಾನುಗಟ್ಲೆ ಸಾಲ ಮಾಡ್ತು.
ಹೌದು.
ಲಕ್ಷಾನುಗಟ್ಲೆ ಸಾಲ ಮಾಡಿ 4 ಎಕರೆ ಹೊಲ ಇತ್ತು. ಆ ಹೊಲನ ಒಯ್ದು ಬ್ಯಾಂಕಿಗೆ ಒತ್ತಿ ಹಾಕದ.
ಹೌದು.
ಬ್ಯಾಂಕಿಗೆ ಒತ್ತಿ ಹಾಕಿ ಬ್ಯಾಂಕಿನ ಕಡೆಯಿಂದ ರೊಕ್ಕ ತಗೊಂಡ. ತಮ್ಮಗ ನೌಕರಿ ಹಿಡಿಸದ.
ಹಿಡಿಸ್ದ.
ತಮ್ಮಗ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರದವಾಗಿ ನಿಂತ. ತಮ್ಮ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರದವಾದ.
ಅದ.
ಅವಾಗ ಅಣ್ಣ ತಿಳ್ಕೊಂಡ.
ಯಾನಂತ?
ನನ್ನ ತಮ್ಮಗ ನೌಕರಿ ಬತ್ತು.
ಬತ್ತು.
ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರ ಬರ್ಲಕತ್ತು.
ಹೌದು, ಹೌದು.
ಎನ್ನ ಬರೇ 10 ತಿಂಗಳದಾಗ ನಾನು ಇದನ್ನ ಎಲ್ಲ ಮುಟ್ಟಿಸ್ತೀನಿ ದೇಣೆ.
ದೇಣೆ.
ಆಡಿನ ಮನೆ ಹಂಗ ನಾವ್ ಇಬ್ರು ಜೋಡಾಗಿರ್ತೇವೆ ತಿಳ್ಕೊಂಡು ಅಣ್ಣ ಬಲೆ ಹೌಸದಿಂದಿದ್ದ.
ಹೌದು.
ಅವಾಗ ಮನ್ಯಾಗ ಹ್ಯಾನ್ ತಂದಳು.
ಯಾನಂದಳು?
ಯಾನ್ರಿ, ನಿಮ್ಮ ತಮ್ಮಗ ನೌಕರಿ ಬಂದದ ತಟ್ಟೆ ಬಿಡಬೇಡ್ರಿ.
ಬಿಡಬ್ಯಾಡ್ರಿ.
ಅವ ಬಹಳ ದೂರ ಅದಾನ. ಅವನಿಗೆ ರೊಟ್ಟಿಗೆ ಅನುಕೂಲ ಆಗ್ತದ.
ಹೌದು.
ಒಂದು ಹೆಣ್ಣು ತೆಗೆದ ಅವನಿಗೆ ಲಗ್ನ ಮಾಡೋದು ಅಂದಳು ಮನ್ಯಾಗ ಹ್ಯಾಣ್ತಿ, ಅಣ್ಣನ ಹ್ಯಾಣ್ತಿ.
ಅಂದಳು.
ಅವಾಗ ನಾಡು ನಗರ ಎಲ್ಲ ತಿರುಗಾಡಿ ಚಿನ್ನದಂತಾದ ಹೆಣ್ಣು ತೆಗೆದ ಪುಣ್ಯಾತ್ಮರೇ ತಮ್ಮಗ ಲಗ್ನ ಮಾಡ್ದ.
ಹಾ, ಹಾ. ಮಾಡ್ದ.
ಲಗ್ನ ಮಾಡಿ ಗಂಡ ಹೆಂಡತಿನ ಜೋಡ ಮಾಡಿ ನೌಕರಿ ಮೇಲೆ ಕಳಿಸದ.
ಹೌದು.
ಹಿರಿ ಅಣ್ಣ.
ಹಿರಿಯಣ್ಣ.
ಮನ್ಯಾಗ ನಾಲ್ಕು ಮಂದಿ ಮಕ್ಕಳ ಕರ್ಕೊಂಡು ಸಂಸಾರ ಮಾಡ್ತಿದ್ದ.
ಹಾ, ಹಾ.
ಕೆಲವೊಂದು ದಿವಸದೊಳಗೆ ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ.
ಬಂದ ಬರಲಿ ಊರಿಗೆ.
ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ ಪುಣ್ಯಾತ್ಮರೇ.
ಹಾ, ಹಾ.
ಅವಾಗ ಅಣ್ಣಗೆ ಎಷ್ಟು ಹೌಶ ಆಯ್ತ.
ಬಾಳ ಹೌಸ್ ಆಯ್ತು.
ಇನ್ನು ನನ್ನ ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ.
ಬಂದ.
ಅಣ್ಣ ತಮ್ಮ ಇಬ್ಬರು ಬಹಳ ಜೊತೆಯಾಗಿ ನಾವು ಈ ಊರಾಗಿರ್ತೀವಿ.
ಹೌದು.
ಬಹಳ ಚಂದ ಸಂಸಾರ ಮಾಡ್ತೇವ ತಿಳ್ಕೊಂಡು ಅಣ್ಣ ಮಾತಾಡ್ತಿದ್ದ.
ಹಾ, ಹಾ.
ಅಟ್ರ ಒಳಗ ತಮ್ಮನ ಹ್ಯಾಣತೆ ಅಂದಳು ನೋಡ್ರಿ.
ಯಾನಂದಳ್ರಿ?
ಅಟ್ರೊಳಗ ತಮ್ಮನ ಹ್ಯಾಣತೆ ಏನಂದಳು?
ಯಾನಂದಳು?
ಯಾನ್ರಿ, ನಿಮ್ ಮನ್ಯಾಗ ನಿಮ್ಮ ಅಣ್ಣನು ನಾಲ್ಕು ಮಂದಿ ಮಕ್ಕಳದಾವ.
ಮಕ್ಕಳದಾವ.
ಅಕುರು ಸುಮ್ಳ ತೊಳೆದು, ಅಕುರು ಕಣ್ಣಾನಿ ಪಿತ್ತು ಒರ್ಸೋದು, ಅಕುರು ಜಳಕ ಮಾಡಿಸೋದು ನನ್ನಿಂದ ಆಗುದಿಲ್ಲ.
ಅದೇ ಮಾಡುದು ಹೋಗ ನನಗ.
ನಾನು ನೀನು ಕೂಡಿ ಬ್ಯಾರೆ ಆಗೋಣ ಅಂದಳ್ರಿ ಗಂಡಗ.
ಗಂಡ ಹೇಳಿದಳು.
ನಾನು ನೀನು ಕೂಡಿ ಬ್ಯಾರೆ ಆಗೋಣ ತಿಳ್ಕೊಂಡ ಗಂಡಗ ಹ್ಯಾಣತಿ ಏನ್ ಹೇಳಿದಳು ಅವಾಗ ಅಂದವ, ಏ ಹುಚ್ಚಿ, ಬಾಳ ಬಡತನದಾಗ ನನ್ನ ಅಣ್ಣ ಶಿಕ್ಷಣ ಕಲಿಸಿ ನನಗೆ ಸಾಲಿ ಕಲಿಸಿ ದೊಡ್ಡವನು ಮಾಡ್ಯಾನ.
ಮಾಡ್ಯಾನ.
ನೌಕರಿ ಹಿಡಿಸ್ಯಾನ.
ಹೌದು.
ಈ ಅಣ್ಣನ ತಗೊಂಡು ನಾ ಅಣ್ಣನ ಬಿಟ್ಟು ನಾ ಬ್ಯಾರೆ ಆಗೋದು ಬ್ಯಾಡ ತಿಳ್ಕೊಂಡು ಬಡ್ಕೊಳಕತ್ತ.
ಹಾ, ಹಾ.
ಆದ್ರೂ ಹೇಳ್ತಾಳ.
ಯಾನಂದಳು?
ಏನ್ರಿ, ನಿಮ್ಮ ಅಣ್ಣ ಬೇಕಂದ್ರೆ ನಿಮ್ಮ ಅಣ್ಣನ ಕೂಡ ಇರ್ರಿ.
ಇರ್ರಿ.
ನಾ ಬೇಕಂದ್ರೆ ಬ್ಯಾರೆ ಆಗ್ಬೇಕಲ್ಲಕತ್ತಳು.
ಹೌದು.
ಅವಾಗ ಅದೇ ಲಗ್ನ ಆಗಿದ್ದ ಹೆಂಡತಿ ಮೇಲೆ ಮೋಹ ಅನ್ನೋದು ಅವನಿಗೆ ಬಹಳ ಇತ್ತು.
ಹೌದು, ಹೌದು.
ಅವಾಗ ಹೆಂಡತಿ ಮಾತು ಕೇಳಿ ಅಣ್ಣನ ಕೂಡ ಮರುದಿವಸ ಮುಂಜಾನೆ ನಿಂತ ಪುಣ್ಯಾತ್ಮರೇ.
ಹೇಳಿ. ಯಾನಂದ?
ಏನ ಇಟ್ಟು ದಿವಸ ಎಲ್ಲ ಬಂದಿವು.
ಬಂದಿವು.
ಎಂದ ನನಗೆ ಬರ್ತಕ್ಕಂತ ಪಾಲ ನೀ ಒಡೆದು ಕೊಡು ಅಂತ.
ಹಾ, ಹಾ, ಬ್ಯಾರೆ ಅಲ್ಲಕ್ ನಿಂತ.
ಬ್ಯಾರೆ ನಿಂತ ಅವಾಗ ಅಣ್ಣ ತಾನ.
ಯಾನಂದರು?
ಮುಗಲ ಕಡದು ಬಿದ್ದಂಗಾಯ್ತು, ಚಿಕ್ಕ ಸಿಡದು ಬಿದ್ದಂಗಾಯ್ತು ಅಣ್ಣಗ.
ಹೌದು.
ಏನೋ ತಮ್ಮ ಅಂದವ. ತಮ್ಮ, ಬ್ಯಾರೆ ಅಲಕ್ಕ ನಮ್ಮ ಕಡೆ ಏನದು?
ಏನದು?
ಈಗ ನೌಕರಿ ಬಂದದ. ನಾವು ನೀವು ಚಲೋತ್ನಾಗ ಇರುನಪ್ಪ, ಬ್ಯಾರೆ ಆಗೋಣ ಬ್ಯಾಡ ತಿಳ್ಕೊಂಡ.
ಹೌದು.
ಮಾಡ.